ಯಾವ ವಿಷಯ ಏನಂತ ನಾ ಏನೂ ಕೇಳಿ ಕೇಳಿನ ಕೇಳಿಲ್ಲ, ಯಾವ ಊರು ಅಂತ ಕೇಳಿಲ್ಲ. ಅದ ಕರೆಯಿಂದ ಕರೆದ್ರೆ ಸದ್ಯಕ್ಕೆ ನೀನು ಮನುಷ್ಯನೊಳಗ ಏನ್ ಬೇಡ್ಕೋಬೇಕು ಅನ್ನೋದು ಮನುಷ್ಯನೊಳಗನ ಬೇಡ್ಕೊ. ಅಜ್ಜಗ ಅಜ್ಜನ ಕಡೆ ಕೇಳಿ ನಾ ಬರ್ಕೊಡ್ತೀನಿ. ಹಾ, ಆ ಬರ್ಕೊಟ್ಟಂತ ವಿಷಯ ನೀ ಮನುಷ್ಯನ ಬೇಡ್ಕೊಂಡ ಸಂಕಲ್ಪ ಎರಡೂ ಒಂದೇ ಐತಪ್ಪ ಅಂತಂದ್ರ ಐತಂತೇಳಿ, ಇಲ್ಲಪ್ಪ ಅಂದ್ರೆ ಇಲ್ಲ ಅಂತೇಳಿ. ಈ ಚೀಟಿ ಕೊಡ್ಬೇಕಾರ ಇವ್ರು ಬಾಯಲ್ಲೇ ಏನ್ ಸಮಸ್ಯೆ ಅಂತ ಕೇಳ್ಕೊಂಡ ಮೇಲೆ ಬರ್ದು ಕೊಟ್ಟಿನೋ, ಏನ್ ಸಮಸ್ಯೆ ಅಂತ ಕೇಳೋಕ್ಕಿಂತ ಮುಂಚಿತವಾಗಿ ಬರ್ದು ಕೊಟ್ಟಿನಂತ ಕೇಳ. ಹಾ, ಅವ್ರ ಸಮಸ್ಯೆ ಏನು ಕೇಳ, ಆಮೇಲೆ ಚೀಟಿ ಓದ್. ಯಾಕಂಗಿಲ್ಲಲ್ಲ, ಅದಕ್ಕೆ ಫಸ್ಟ್ ಕೇಳ ಅವ್ರು.
ಏನು ಬರ್ಕೊಂಡು
ನಮ್ಮ ದನ ಕರ ಎಲ್ಲ ಸಾಲಕತ್ತಾವ ರೀ. ಗಾಡಿ ಎಲ್ಲ ಅದಾವೆ, ಎಲ್ಲ ಎಲ್ಲ ಕಡೆ ಲಾಸ್ ಆಗ್ಲತ್ತದ ನಮ್ಗೆ.
ವೆಹಿಕಲ್ಸ್ ಎಲ್ಲ ಹ್ಞೂ ದನ ಕರುಗಳೆಲ್ಲ ಇದು.
ಹಾಂ, ಎಲ್ಲ ಲಾಸ್ ಆಗ್ಲತ್ತವ, ಖರಾಬ್ ಸಾಯ್ಲತ್ತಾವ.
ಹಾ, ಆ ಚೀಟಿ ಒಳಗೆ ಓದು.
ನಾನು ಮಾಡುವ ಹೈನುಗಾರಿಕೆ ಯಾವುದೇ ತೊಂದರೆ ಇಲ್ಲದೆ ಅದು ಸುಗಮವಾಗಿ ನಡೆಯಬೇಕು.
ಏನ್ ಬಿಡ್ಕೊಂಡ್ರ ಅವ್ರ?
ದನ ಕರುಗಳು ಸಾಯಕತ್ತಾವ.
ಅದ್ರ ಏನ್ ಬರ್ದಾನ ಅಜ್ಜ?
ದ ಹೈನು ಐತಿಲ್ರಿ ಹೈನುಗಾರಿಕೆ ಅಂತಂದು
ಐತೋ ಇಲ್ಲಿ ಕೇಳದನ.
ಬ ಐತ್ರಿ
ಬರ್ದು.
ಮುಂದೋದ್.
ಯಾಕೋ ಗೊತ್ತಿಲ್ಲ, ಇವಾಗ ಆಕಳುಗಳು ಸಾಯುತ್ತಾ ಇದ್ದಾವೆ.
ಏನ್ ಹೇಳ್ಯಾರ ಅವ್ರ?
ದನ ಕರುಗಳು ಸಾಯಕತ್ತಾವ, ಆಕಳುಗಳು ಸಾಯ.
ಅದ್ರಾಗ ಏನ್ ಬರ್ದಾನ ಅಜ್ಜ? ಮುಂದೋದ್.
ಅದಕ್ಕೆ ಅವು ಯಾಕ ಈ ರೀತಿ ಆಗದೆ ಅಂತ ತಿಳಿತಾ ಇಲ್ಲ. ಅದಕ್ಕೆ ಎಲ್ಲವೂ ಸರಿಯಾಗಬೇಕು ಅಷ್ಟೇ ನನ್ನ ಬೇಡಿಕೆಯಾಗಿದೆ. ಒಂದು
ಹೋದ್ ಮುಂದ ಪರಿಹಾರ ಹೋದ.
ಪರಿಹಾರ, ಒಂದು ಸ್ಮಶಾನದ ಬೂ ಬೂದಿಯನ್ನ ಕಟ್ಟ ಕಟ್ಟಿದ ಒಂದು ಅಂಗಾರದ ಚೀಟಿ ನಿನ್ನ ದನದ ಕ ಕಟ್ಟಿದ ಜಾಗದಲ್ಲಿ ಬಿದ್ದಿದೆ. ಅದನ್ನು ತೆಗೆದರೆ ಅದು ಸರಿ ಹೋಗುತ್ತದೆ.
ಇಂಥದೊಂದು ಚೀಟಿ ಐತೆ.
ಹಾಂ
ಹಿಂಗ್ ಹೋಗುತ್ತ ಏನೋಕೆಲ್ಲ ಹೋಗುತ್ತ ಸೀದಾ ನೆಟ್ಟ ಕಾಣುತ್ತ ಒಂದ್ ಎರಡು ಬಿದಿರು ಅದಾವ.
ಹ್ಞೂ ಬಿದ್ರು ಅದಾವೆ ರೀ.
ಏನ ಅದಾವನಿಲ್ಲ, ಆ ಬಿದಿರ ಹತ್ರ ಸ್ವಲ್ಪ ಹುಡುಕ್ಯಾಡ ಒಂದು ಅಂಗಾರ ಚೀಟಿ ಸಿಗ್ತೈತಿ. ಹಾ, ಇದ್ರಾಗ ಏನೈತೆ ಈ ತರಕ್ಕಿಂತ ಅದು ಬೆಳ್ಳಗ ಪೌಡರ್ ಇರ್ತಲ್ಲ, ಆ ಪೌಡರ್ನಂತ ರೂಪದೊಳಗ ಅಷ್ಟ ಕಲರ್ ಬೆಳ್ಳದೊಳಗ ಅಥವಾ ಚೀಟಿ ತಗೊಂಡು ಸ್ಮಶಾನದ ಬುದಿ ತಗೊಂಬಂದು ಅಲ್ಲಿ ಉದುರಿಸಿ ಅಲ್ಲಿ ಇಟ್ಟೋಗ್ಯಾರ.
ಹಾಂ,
ಏನ ಇಟ್ಟು ಹೋದನ್ ಅಲ್ಲಿಂದ ಇಲ್ಲಿವರೆಗೂ ದನ ಒಂದ್ ತಪ್ಪತ್ತು ಒಂದ್ ಯಾವ ರೋಗರ ಬರೋದು ಏನಾರ ಬರೋದು ಕಟ್ಟಿದ ದನ ಸಹಾಯಕತ್ತವ ಅಂತ ಅಜ್ಜ ಹೇಳಣ.
ಹೌದು,
ಈ ಸೀದಾ ಹೋಗುತ್ತೆ ಬಿದಿರ್ ಅದಾವ ಇಲ್ಲ?
ಅದಾವೆ ರೀ.
ಆ ಅದಾವ?
ಕಟ್ಟಿನ ಬಿಲ್ ಅದಾವೆ ರೀ.
ಏನ್ ಸುಳ್ಳು ಹೇಳಿನಿ?
ಇಲ್ಲ, ಸರಿ ಅದಾವೆ.
ಮತ್ತೆ ಅಲ್ಲಿ ತನ ಅಜ್ಜ ಹೋಗಿಲ್ಲ ಅಂದ್ರೆ ಹೋಗಿಲ್ಲ ಅಂತೇಳಿ.
ಇಲ್ಲ, ಅದಾವೆ.
ಅದಕ್ಕೆ ನೀವು ಬೇಡ್ಕೊಂಡು ದನದ ಬಗ್ಗೆ ಬೇರೆ ಅಜ್ಜ ಏನ್ ಬರ್ದ ಅದ್ರಾಗ?
ದನದ ಬಗ್ಗೆ ಹ್ಞೂ.
ಇದ್ರ ಯಾವ್ದ್ರ ಕಣ್ ಕಟ್ಟಿ ಯಾವಾರ ನಡ್ದತ್ತೇನೆ, ಯಾವ್ದ್ರಿಂದ ಎಂತ ಚೀಟಿ ಮಾಟ ಬಂದ್ರ?
ಹೈನುಗಾರಿಕೆ ಮತ್ತು ಆಕಳುಗಳು.
ಈಗ ನನ್ನ ಕಡೆ ಬಂದು ಹೋದ ಮೇಲೆ ನಿಂದ ಯಾವ್ದಾರ ದನ ಕರಕ ತೊಂದರೆ ಅಡ್ಚಣೆ ಏನಾತಪ್ಪ ಅಂದ ಅದಕ್ಕೆ ನಾ ಜವಾಬ್ದಾರಿ.
ಹ್ಞೂ.
ನೀಲಿಮಲೆಯ ಗಿರಿರಾಯ,
ಸುಕುಮಾರ ಚಂದಿರ.
ಸಿರಿನೀಲಿಮಲೆಯ ಗಿರಿರಾಯ, ಘನ ಮಹಿಮಾ ಮಣಿಕಂಠ, ನಿಜ ಗುಣ ವಂದಿತ ವರಸಾಂದ್ರ, ಸುಂದರ ಕಾಯ ವರಬಾಲ, ಪುಣ್ಯ ಸ್ವರೂಪ ರವಿಚಂದ್ರ. ಘನ ಮಹಿಮಾ ಮಣಿಕಂಠ, ನಿಜ ಗುಣ ವಂದಿತ ವರಸಾಂದ್ರ, ಸುಂದರ ಕಾಯ ವರಬಾಲ, ಪುಣ್ಯ ಸ್ವರೂಪ ರವಿಚಂದ್ರ.
ಅಯ್ಯ ಅಯ್ಯ ವರಬಾಲ, ಅಯ್ಯ ಅಯ್ಯ ಸುಕುಮಾರ, ಅಯ್ಯ ಅಯ್ಯ ರಣಧೀರ, ಅಯ್ಯ ಅಯ್ಯ ಸಿರಿನೀರ, ಅಯ್ಯ ಅಯ್ಯ ವರ.